Hello everyone, welcome back to my YouTube channel All in One. In this video we are going to study the notes and question and answers of class nine Kannada lesson five, that is Bommana Halliya Kindarijogi. If you want the notes of other lesson or other subject, you can check my playlist of my channel. You can easily get from there. ಅಭ್ಯಾಸ. ಫಸ್ಟ್ ಮೇನ್ ಕ್ವಶನ್, ಪದಗಳ ಅರ್ಥ. ಕಿಂದರಿ ಒಂದು ಬಗೆಯ ವಾದ್ಯ. ಗಜಿಬಿಜಿ ಗೌಜಿ ಗದ್ದಲ. ಚಂದನ ರಾಗ ಚಂದನದ ಬಣ್ಣ ಗಾಢ ಕೆಂಪು. ಅಟ್ಟ ಉಪ್ಪರಿಗೆ ಮಾಳಿಗೆ. ಮೂಷಿಕ ಇಲಿ ಇಲಿಯ ಜಾತಿಗೆ ಸೇರಿದ ಪ್ರಾಣಿ. ದಿವಿಜ ದೇವತೆ ಸ್ವರ್ಗದಲ್ಲಿ ಹುಟ್ಟಿದ. ಜೋಗಿ ಗೋಸಾವಿ ಅಲೆಯುವ ಬೈರಾಗಿ. ಕುಂಕುಮರಾಗ ಕೆಂಪು ಬಣ್ಣ. ಪಚ್ಚೆ ಹಸಿರು ಬಣ್ಣ ಹಸಿರು ಬಣ್ಣದ ಶಿಲೆ. ದುಂದುಭಿ ಕಹಳೆ. ಬೆರಗು ಅಚ್ಚರಿ. ಕಣಜ ಭತ್ತ ಧಾನ್ಯಗಳನ್ನು ಸಂಗ್ರಹಿಸುವ ಸ್ಥಳ. ಬಳ್ಳ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಫಸ್ಟ್ ಕ್ವಶನ್, ಜಗವನ್ನು ಮೋಹಿಸಿದ ನಾದ ಯಾವುದು? ಆನ್ಸರ್, ಜಗವನ್ನು ಮೋಹಿಸಿದ ನಾದ ಕಿಂದರಿ. ಸೆಕೆಂಡ್ ಕ್ವಶನ್, ಇಲಿಗಳು ಎಲ್ಲೆಲ್ಲಿಂದ ಬಂದವು? ಆನ್ಸರ್, ಅನ್ನದ ಮಡಿಕೆಯಿಂದ, ಟೋಪಿಯ ಗೂಡಿನಿಂದ, ಅಂಗಿಯ ಜೇಬಿನಿಂದ, ಮಕ್ಕಳ ಕಾಲು ಚೀಲಗಳಿಂದ ಇಲಿಗಳು ಬಂದವು. ಥರ್ಡ್ ಕ್ವಶನ್, ಕಿಂದರಿ ಜೋಗಿಯು ಯಾವ ನದಿಯ ಕಡೆಗೆ ಹೊರಟನು? ಆನ್ಸರ್, ಕಿಂದರ ಜೋಗಿ ತುಂಗಾ ನದಿಯ ಕಡೆಗೆ ಹೊರಟನು. ಫೋರ್ತ್ ಕ್ವಶನ್, ಜನರು ಏನೆಂದು ಕೂಗಿದರು? ಆನ್ಸರ್, ಜನರು ಜಯ ಜಯ ಜೋಗಿ ಎಂದು ಕೂಗಿದರು. ಫಿಫ್ತ್ ಕ್ವಶನ್, ನೀರಿಗಿಳಿದ ಇಲಿಗಳು ಏನಾದವು? ಆನ್ಸರ್, ನೀರಿಗಿಳಿದ ಇಲಿಗಳು ಹೆಣವಾಗಿ ತೇಲಿದವು.
ನೆಕ್ಸ್ಟ್ ಒನ್, ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ಫಸ್ಟ್ ಕ್ವಶನ್, ಜೋಗಿಯು ಕಿಂದರಿ ಬಾರಿಸಿದಾಗ ಇಲಿಗಳು ಬಂದ ಬಗೆ ವರ್ಣಿಸಿ. ಆನ್ಸರ್, ಜೋಗಿಯ ಕಿಂದರಿ ನಾದಕ್ಕೆ ಮಾರುಹೋದ ಇಲಿಗಳು ಹಾರುತ್ತಾ ಬಂದವು, ಓಡುತ್ತಾ ಬಂದವು, ನಡೆಯುತ್ತಾ ಬಂದವು, ಕುಣಿಯುತ್ತಾ ಬಂದವು. ಹೀಗೆ ಕಿಂದರಿಯ ನಾದಕ್ಕೆ ಮನಸೋತ ಇಲಿಗಳು ಬಂದವು ಎಂದು ಕವಿ ಹೇಳಿದ್ದಾರೆ. ಸೆಕೆಂಡ್ ಕ್ವಶನ್, ಯಾವ ಯಾವ ಇಲಿಗಳೆಲ್ಲ ಕಿಂದರಿಯ ಧ್ವನಿ ಕೇಳಿ ಬಂದವು? ಆನ್ಸರ್, ಸಣ್ಣಿಲಿ, ದೊಡ್ಡಿಲಿ, ಮೂಗಿಲಿ, ಸುಂಡಿಲಿ, ಅಣ್ಣಿಲಿ, ತಮ್ಮಿಲಿ, ಅವ್ವಲಿ, ಅಪ್ಪಿಲಿ, ಮಾವಿಲಿ, ಬಾವಿಲಿ, ಅಕ್ಕಿಲಿ, ತಂಗಿಲಿ, ಗಂಡಿಲಿ, ಹೆಣ್ಣಿಲಿ, ಮುದುಕಿಲಿ, ಹುಡುಗಿಲಿ, ಎಲ್ಲ ರೀತಿಯ ಇಲಿಗಳು ಕಿಂದರಿಯ ಧ್ವನಿಗೆ ಓಡೋಡಿ ಬಂದವು. ಥರ್ಡ್ ಕ್ವಶನ್, ಯಾವ ಬಣ್ಣಗಳ ಇಲಿಗಳು ಕಿಂದರಿ ಜೋಗಿಯತ್ತ ಧಾವಿಸಿದವು? ಆನ್ಸರ್, ಕೆಂಪಿನ ಇಲಿಗಳು, ಹಳದಿಯ ಇಲಿಗಳು, ಬೆಳ್ಳಿಲಿ, ಕರಿಯಿಲಿ, ಗಿರಿಯಿಲಿ, ಹೊಲದಿಲಿ, ಕುಂಕುಮ ರಾಗದ, ಚಂದನ ರಾಗದ, ಹಸುರಿನ ಬಣ್ಣದ, ಪಚ್ಚೆಯ ವರ್ಣದ, ಸಂಜೆಯ ರಾಗದ, ಗಗನದ ರಾಗದ, ನಾನಾ ವರ್ಣದ ಇಲಿಗಳು ಬಂದವು. ಫೋರ್ತ್ ಕ್ವಶನ್, ಹೊಳೆಯ ಬದಿ ಯಾರೆಲ್ಲ ಸೇರಿದರು? ಆನ್ಸರ್, ಕಿಂದರಿಯ ನಾದಕ್ಕೆ ಜಗತ್ತೇ ಮನಸೋತಿತು. ಇಲಿಗಳೆಲ್ಲ ಕಿಂದರಿ ಜೋಗಿಯನ್ನು ಹಿಂಬಾಲಿಸಿದವು. ಈ ಚಮತ್ಕಾರವನ್ನು ನೋಡಲು ಊರಿನ ಜನರೆಲ್ಲರೂ ಸೇರಿದರು. ಫಿಫ್ತ್ ಕ್ವಶನ್, ಕಿಂದರಿ ಜೋಗಿ ಇಲಿಗಳನ್ನು ಪರಿಹರಿಸಿದ ಬಗೆ ಹೇಗೆ? ಆನ್ಸರ್, ಜೋಗಿಯ ಕಿಂದರಿ ನಾದಕ್ಕೆ ಇಲಿಗಳೆಲ್ಲವೂ ಜೋಗಿಯನ್ನು ಹಿಂಬಾಲಿಸಿದವು. ಜೋಗಿಯು ನೀರಿನ ಮೇಲೆ ನಡೆದು ಹೋದನು. ಇವನನ್ನು ಹಿಂಬಾಲಿಸಿದ ಇಲಿಗಳು ನೀರಿನ ಒಳಗೆ ಮುಳುಗಿ ಹೆಣವಾಗಿ ತೇಲಿದವು. ಈ ರೀತಿಯಾಗಿ ಜೋಗಿ ಇಲಿಗಳ ಕಾಟವನ್ನು ಪರಿಹರಿಸಿದನು.
ನೆಕ್ಸ್ಟ್, ಈ ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿರಿ. ಫಸ್ಟ್ ಕ್ವಶನ್, ಕಿಂದರಿ ಜೋಗಿಯು ಕಿಂದರಿಯನ್ನು ಬಾರಿಸಿದಾಗ ಇಲಿಗಳ ಸಮೂಹ ಹೇಗೆ ಜಮಾಯಿಸಿತು? ಆನ್ಸರ್, ಬೊಮ್ಮನ ಹಳ್ಳಿಯ ಇಲಿಗಳ ಕಾಟವನ್ನು ಬಗೆಹರಿಸಲು ಬಂದ ಜೋಗಿಯು ಅತ್ಯದ್ಭುತವಾಗಿ ಕಿಂದರಿಯನ್ನು ಬಾರಿಸಿದನು. ಈ ನಾದಕ್ಕೆ ಇಡೀ ಜಗತ್ತೇ ಮಾರು ಹೋಗುವ ರೀತಿಯಲ್ಲಿತ್ತು. ಇದರಿಂದ ಸಂತೋಷಗೊಂಡ ಇಲಿಗಳು ತಮ್ಮ ಹಳ್ಳಿಗಳಲ್ಲಿ ಅಡಗಿಕೊಂಡಿದ್ದ ಅನ್ನದ ಮಡಿಕೆಯನ್ನು, ಟೋಪಿಯ ಗೂಡನ್ನು, ಅಂಗಿಯ ಜೇಬನ್ನು ಬಿಟ್ಟು ಬಂದವು. ಮಕ್ಕಳ ಕಾಲಿನ ಚೀಲವನ್ನು ಬಿಟ್ಟು ಹಾರುತ್ತಾ, ನೆಗೆಯುತ್ತಾ, ಓಡುತ್ತಾ ಸಂಭ್ರಮದಿಂದ ಬಂದವು. ಅವುಗಳಲ್ಲಿ ನಾನಾ ಬಣ್ಣದ ಇಲಿಗಳು ಕೆಂಪು, ಹಳದಿ, ಬಿಳಿ, ಕರಿ, ಹಸಿರು, ಪಚ್ಚೆ, ಚಂದನದ ರಾಗ, ಕುಂಕುಮ ಬಣ್ಣ, ಹೀಗೆ ನಾನಾ ರೀತಿಯ ಇಲಿಗಳು ನೋಡುತ್ತಿದ್ದಂತೆ ಕುಣಿಯುತ್ತಾ ನಲಿಯುತ್ತಾ ಸಂತಸದಿಂದ ಬಂದವು. ಆ ಇಲಿಗಳಲ್ಲಿ ಕೆಲವು ಅಟ್ಟದ ಮೇಲಿನಿಂದ, ಕಣಜದ ಕಡೆಯಿಂದ ಗುಂಪು ಗುಂಪಾಗಿ ಬಂದವು. ಅದೆಷ್ಟೋ ಇಲಿಗಳು ಕುಂಟಿಲಿಗಳಾಗಿದ್ದವು, ಕಿವುಡಿಲಿಗಳಾಗಿದ್ದವು, ಮೂಗಿಲಿಗಳಾಗಿದ್ದವು, ಹೆಳವಿಲಿಗಳಾಗಿದ್ದವು. ಅವೆಲ್ಲವೂ ಕೂಡ ಸಂತೋಷದಿಂದ ಮೂಷಿಕ ಸಂಕುಲವೇ ಕಿಂದರಿಯ ನಾದಕ್ಕೆ ಮಾರುಹೋಗಿ ಜೋಗಿಯನ್ನು ಹಿಂಬಾಲಿಸಿದವು ಎಂದು ಕವಿಯು ಜೋಗಿಯ ಚಮತ್ಕಾರವನ್ನು ತಿಳಿಸಿದ್ದಾರೆ. ಸೆಕೆಂಡ್ ಒನ್, ಹೊಳೆಯ ದಂಡೆಯಲ್ಲಿ ಏನೇನು ನಡೆಯಿತು? ಆನ್ಸರ್, ಬೊಮ್ಮನಹಳ್ಳಿಯಲ್ಲಿ ಇಲಿಗಳ ಕಾಟವೇ ಕಾಟ. ಅವುಗಳ ನಾಯಿಗಳನ್ನು ಹಿಡಿದವು, ಬಡಿದವು, ಬೆಕ್ಕುಗಳನ್ನು ಕಡಿದವು. ಊರಿನ ಎಲ್ಲರಿಗೂ ಮಹಾ ಉಪದ್ರವಕಾರಿ ಆಗಿ ಪರಿಣಮಿಸಿದವು. ಅದನ್ನು ಹೇಗಾದರೂ ಪರಿಹರಿಸಲು ಊರಿನ ಜನ ಶಾಂತಿ ನೆಮ್ಮದಿ ತರಬೇಕೆಂದು ಗೌಡನನ್ನು ಕೇಳಿದರು. ಆಗ ಗೌಡನು, ಯಾರು ಈ ಇಲಿಗಳ ಉಪದ್ರವವನ್ನು ಪೂರ್ಣವಾಗಿ ಪರಿಹರಿಸುತ್ತಾರೋ ಅವರಿಗೆ ಆರು ಸಾವಿರ ನಾಣ್ಯಗಳನ್ನು ಕೊಡುವುದಾಗಿ ಘೋಷಿಸಿದನು. ಹೀಗಾಗಿ ಊರಿಗೆ ಬಂದವನೇ ಕಿಂದರಿಜೋಗಿ. ಅವನು ಜಗತ್ತೇ ಮಾರುಹೋಗುವ ನಾದವನ್ನು ನುಡಿಸಿ ಅನ್ನದ ಮಡಿಕೆಯಿಂದ, ಟೋಪಿಯ ಗೂಡಿನಿಂದ, ಮಕ್ಕಳ ಕಾಲು ಚೀಲದಿಂದ, ಅಟ್ಟದ ಮೇಲಿನಿಂದ, ಕಣಜ ಕಡೆಯಿಂದ, ನಾನಾ ಕಡೆ ಅಡಗಿಕೊಂಡಿದ್ದ ಸ್ಥಳದಿಂದ ಹೊರಬಂದವು. ಹೀಗೆ ಅಣ್ಣ ತಂಗಿ, ಅಕ್ಕ ತಮ್ಮ, ಅಜ್ಜ ಅಜ್ಜಿ, ನಾನಾ ಬಣ್ಣದ ಇಲಿಗಳು, ಊನಗೊಂಡ ಇಲಿಗಳು, ಎಲ್ಲ ಇಲಿಗಳು ಸಂತೋಷದಿಂದ ಹಾರುತ್ತಾ, ಕುಣಿಯುತ್ತಾ, ನೆಗೆಯುತ್ತಾ, ಸಂಭ್ರಮಿಸುತ್ತಾ ಜೋಗಿಯನ್ನು ಹಿಂಬಾಲಿಸಿದವು. ಜೋಗಿ ನೀರಿನ ಮೇಲೆ ನಡೆದು ಹೋದನು. ಜೋಗಿಯನ್ನು ಹಿಂಬಾಲಿಸಿದ ಇಲಿಗಳು ನೀರಿನಲ್ಲಿ ಮುಳುಗಿ ಹೆಣವಾಗಿ ತೇಲಿದವು. ನೆಕ್ಸ್ಟ್ ಒನ್, ಈ ವಾಕ್ಯಗಳ ಸ್ವಾರಸ್ಯವನ್ನು ಐದಾರು ವಾಕ್ಯಗಳಲ್ಲಿ ವಿಸ್ತರಿಸಿ ಬರೆಯಿರಿ. ಫಸ್ಟ್ ಕ್ವಶನ್, ಜಗವನ್ನೇ ಮೋಹಿಸಿತ ನಾದ. ಆನ್ಸರ್, ಈ ವಾಕ್ಯವನ್ನು ಕುವೆಂಪು ಅವರು ರಚಿಸಿದ ಬೊಮ್ಮನಹಳ್ಳಿ ಕಿಂದರಿಜೋಗಿ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಬೊಮ್ಮನಹಳ್ಳಿಯಲ್ಲಿ ಇಲಿಗಳ ಕಾಟ ಹೆಚ್ಚಾಗಿ ಅವುಗಳು ನಾಯಿಗಳನ್ನು, ಬೆಕ್ಕುಗಳನ್ನು ಅಷ್ಟೇ ಅಲ್ಲದೆ ಜನರಿಗೆ ಬಹಳ ತೊಂದರೆ ಕೊಡಲು ಪ್ರಾರಂಭಿಸಿದವು. ಇವುಗಳನ್ನು ಹೇಗಾದರೂ ನಾಶ ಮಾಡಿ ಊರಿನಲ್ಲಿ ಶಾಂತಿಯನ್ನು ಕಾಪಾಡಬೇಕೆಂದು ಜನರೆಲ್ಲ ಊರಗೌಡನನ್ನು ಕೇಳಿದರು. ಊರಿನ ಗೌಡನು ಯಾರು ಈ ಇಲಿಗಳ ಕಾಟವನ್ನು ಪರಿಹರಿಸುತ್ತಾರೋ ಅವರಿಗೆ ಆರು ಸಾವಿರ ನಾಣ್ಯಗಳನ್ನು ಕೊಡುವುದಾಗಿ ಘೋಷಿಸಿದ. ಈ ಕಾರಣಕ್ಕಾಗಿ ಊರಿಗೆ ಬಂದವನು ಕಿಂದರಿಜೋಗಿ. ಅವನು ಗಡ್ಡವನ್ನು ನೀವುತ್ತಾ, ಬಾಯಲ್ಲಿ ಮಣಮಣ ಮಂತ್ರವನ್ನು ಹೇಳುತ್ತಾ, ಅದ್ಭುತವಾದ ಮನಮೋಹಕ ರಾಗವನ್ನು ನುಡಿಸುತ್ತಾ ಊರನ್ನು ಪ್ರವೇಶಿಸಿದ ರೀತಿಯನ್ನು ಕವಿ ಬಹಳ ಸೊಗಸಾಗಿ ವರ್ಣಿಸಿದ್ದಾರೆ.
ಸೆಕೆಂಡ್ ಒನ್, ಓಹೋ ಬಂದುವು ಹಿಂಡಿಂಡಾಗಿ. ಆನ್ಸರ್, ಈ ವಾಕ್ಯವನ್ನು ಕುವೆಂಪು ಅವರು ರಚಿಸಿದ ಬೊಮ್ಮನಹಳ್ಳಿ ಕಿಂದರಿ ಜೋಗಿ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಊರಿನ ಸಮಸ್ಯೆ ಬಗೆಹರಿಸಲು ಬಂದ ಕಿಂದರಿ ಜೋಗಿಯ ನಾದ ಮಾಧುರ್ಯಕ್ಕೆ ಮನಸೋತ ಇಲಿಗಳು ತಾವು ಅಡಗಿಕೊಂಡ ಜಾಗದಿಂದ ಹೊರಬಂದವು. ನಾನಾ ರೀತಿಯ ಇಲಿಗಳು, ಬಣ್ಣ ಬಣ್ಣದ ಇಲಿಗಳು, ಊನಗೊಂಡ ಇಲಿಗಳು ತಮ್ಮ ಗೂಡನ್ನು ಬಿಟ್ಟು ಕುಣಿಯುತ್ತಾ ನಲಿಯುತ್ತಾ ಸಂತಸದಿಂದ ಅಟ್ಟದ ಮೇಲಿನಿಂದ, ಕಣಜದ ಕಡೆಯಿಂದ ಗುಂಪು ಗುಂಪಾಗಿ ಇಲಿಗಳು ಬಂದ ರೀತಿಯನ್ನು ಕವಿ ವರ್ಣಿಸಿದ್ದಾರೆ. ಥರ್ಡ್ ಒನ್, ಉಸಿರಾಡದೆ ನಿಂತರು ಜನರೆಲ್ಲ. ಆನ್ಸರ್, ಈ ವಾಕ್ಯವನ್ನು ಕುವೆಂಪು ಅವರು ರಚಿಸಿದ ಬೊಮ್ಮನಹಳ್ಳಿ ಕಿಂದರಿ ಜೋಗಿ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಜೋಗಿಯ ಕಿಂದರಿಯ ನಾದ ಮಾಧುರ್ಯ ಮನಸೋತ ಇಲಿಗಳೆಲ್ಲವೂ ಗುಂಪು ಗುಂಪಾಗಿ ಜೋಗಿಯನ್ನು ಹಿಂಬಾಲಿಸಿದವು. ಜೋಗಿಯು ಹೊಳೆಯ ಮರಳಿನ ಗುಡ್ಡೆಯ ಸಮೀಪ ಬಂದಾಗ ಎಲ್ಲೆಲ್ಲೂ ನೋಡಿದರೂ ಮೂಷಿಕ ಗುಂಪೇ. ಇದನ್ನು ನೋಡಿದ ಊರಿನ ಜನ ಮೂಕವಿಸ್ಮಿತರಾಗಿ ಮಾತನಾಡದೆ ಆಶ್ಚರ್ಯಚಕಿತರಾದರು ಎಂದು ಕವಿ ಹೇಳಿದ್ದಾರೆ. ನೆಕ್ಸ್ಟ್ ಒನ್, ಭಾಷಾಭ್ಯಾಸ. ಆ ಕೆಳಗಿನ ಪದಗಳನ್ನು ಪ್ರಾಸದ ಜೋಡಿಗಳಾಗಿ ಸಂಗ್ರಹಿಸಿ ಬರೆಯಿರಿ. ಮಾದರಿ, ಜೋಗಿ, ಹೋಗಿ. ಹಾಡಿ, ನೋಡಿ, ನೋಡಿದರು, ಮಾಡಿದರು. ದಂಡು, ಹಿಂಡು. ಗಗನದಲ್ಲಿ, ಹರುಷದಲ್ಲಿ. ನೆಕ್ಸ್ಟ್ ಒನ್, ಆ ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿರಿ.
ಹಿಂಡಿಂಡು ಕಟ್ಟೆಯ ನೀಳಿದ ನಾದವಿದೆಲ್ಲಿ ಹೆಣವಾಗಲ್ಲಿಯೇ ಬೆರಗಾಗಿ. ಫಸ್ಟ್ ಒನ್ ಹಿಂಡಿಂಡು. ಆನ್ಸರ್ ಹಿಂಡು ಪ್ಲಸ್ ಹಿಂಡು ಲೋಪಸಂಧಿ. ಸೆಕೆಂಡ್ ಒನ್ ಕಟ್ಟೆಯ ನಿಳಿದ. ಆನ್ಸರ್ ಕಟ್ಟೆಯನು ಪ್ಲಸ್ ಇಳಿದ ಲೋಪಸಂಧಿ. ಥರ್ಡ್ ಒನ್ ನಾದವಿದೆಲ್ಲಿ. ಆನ್ಸರ್ ನಾದವಿದು ಪ್ಲಸ್ ಎಲ್ಲಿ ಲೋಪಸಂಧಿ. ಫೋರ್ತ್ ಒನ್ ಹೆಣವಾಗಲ್ಲಿಯೇ. ಆನ್ಸರ್ ಹೆಣವಾಗು ಪ್ಲಸ್ ಅಲ್ಲಿಯೇ ಲೋಪಸಂಧಿ. ಫಿಫ್ತ್ ಒನ್ ಬೆರಗಾಗಿ. ಆನ್ಸರ್ ಬೆರಗು ಪ್ಲಸ್ ಆಗಿ ಲೋಪಸಂಧಿ. ನೆಕ್ಸ್ಟ್ ಒನ್ ಕೆಳಗಿನ ಪದಗಳಲ್ಲಿರುವ ವಿಭಕ್ತಿ ಪ್ರತ್ಯಯಗಳನ್ನು ಗುರುತಿಸಿ ಹೆಸರಿಸಿರಿ. ಫಸ್ಟ್ ಒನ್ ಬೀದಿಗೆ. ಆನ್ಸರ್ ಗೆ ಚತುರ್ಥಿ ವಿಭಕ್ತಿ ಪ್ರತ್ಯಯ. ಸೆಕೆಂಡ್ ಒನ್ ಜಗವನೇ. ಆನ್ಸರ್ ಎ ಸಂಬೋಧನಾ ವಿಭಕ್ತಿ ಪ್ರತ್ಯಯ. ಥರ್ಡ್ ಒನ್ ಇಲಿಗಳ. ಆನ್ಸರ್ ಆ ಷಷ್ಠಿ ವಿಭಕ್ತಿ ಪ್ರತ್ಯಯ. ಫೋರ್ತ್ ಒನ್ ಗೂಡನು. ಆನ್ಸರ್ ಉ ಪ್ರಥಮ ವಿಭಕ್ತಿ ಪ್ರತ್ಯಯ. ಫಿಫ್ತ್ ಒನ್ ಹೊಳೆಯಲ್ಲಿ. ಆನ್ಸರ್ ಅಲ್ಲಿ ಸಪ್ತಮಿ ವಿಭಕ್ತಿ ಪ್ರತ್ಯಯ. ನೆಕ್ಸ್ಟ್ ಒನ್ ಈ ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಫಸ್ಟ್ ಒನ್ ಮಣಮಣ. ಆನ್ಸರ್ ಮಂತ್ರವಾದಿಗಳು ಮಣಮಣ ಮಂತ್ರವನ್ನು ಹೇಳಿ ಜನರನ್ನು ಗಾಬರಿಗೊಳಿಸುತ್ತಾರೆ. ಸೆಕೆಂಡ್ ಒನ್ ಗಜಿಬಿಜಿ. ಆನ್ಸರ್ ಸಭೆ ಸಮಾರಂಭಗಳು ಯಾವಾಗಲೂ ಗಜಿಬಿಜಿಯಿಂದ ಕೂಡಿರುತ್ತದೆ. ಥರ್ಡ್ ಒನ್ ಓಡೋಡಿ. ಆನ್ಸರ್ ಪಂದ್ಯಾವಳಿಯನ್ನು ನೋಡಲು ಮಕ್ಕಳು ಓಡೋಡಿ ಮೈದಾನಕ್ಕೆ ಬಂದರು. ಫೋರ್ತ್ ಒನ್ ಹಿಂಡಿಂಡು. ಆನ್ಸರ್ ಸಂಜೆಯ ಸಮಯದಲ್ಲಿ ಗೋವುಗಳು ಹಿಂಡ್ಹಿಂಡಾಗಿ ಮನೆ ಸೇರುತ್ತವೆ. ಫಿಫ್ತ್ ಒನ್ ನಲಿ ನಲಿದು. ಆನ್ಸರ್ ನಲಿವಿನ ಕುಣಿತವನ್ನು ನೋಡಿದ ಮಕ್ಕಳು ನಲಿ ನಲಿದು ಕುಪ್ಪಳಿಸಿದರು. ಸಿಕ್ಸ್ತ್ ಒನ್ ಗಹಗಹಿಸು. ಆನ್ಸರ್ ರಾಕ್ಷಸರು ಗಹಗಹಿಸಿ ನಗುತ್ತಾರೆ. ಸೆವೆಂತ್ ಒನ್ ಬುಳುಬುಳು. ಆನ್ಸರ್ ಎರೆಹುಳು ಬುಳುಬುಳು ಹರಿದಾಡುತ್ತದೆ.
So this is all about your lesson five, Bommana halliya kindarijoogi. As I told you, if you want more lesson, check the playlist of my channel. Thank you.